Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ಯು ಜಿ NEET examination ತಯಾರಿ ನಡೆಸ್ತಾ ಇದ್ದೀರಾ. ಎಲ್ಲರಿಗೂ ಅಡ್ವಾನ್ಸ್ ಆಲ್ the best. ಈಗ ಈ ಒಂದು ವಿಡಿಯೋ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಯಾವೆಲ್ಲ ವಸ್ತುಗಳಿಗೆ ಆ ಒಂದು ಎಕ್ಸಾಮಿನೇಷನ್ ಹಾಲಲ್ಲಿ ಅನುಮತಿ ಇಲ್ಲ, ಅಂದರೆ ನೀಟ್ ಎಕ್ಸಾಮಿನೇಷನ್ ಹಾಲಲ್ಲಿ ಅನುಮತಿ ಇಲ್ಲ. ಆಮೇಲೆ ನೀಟ್ಗೆ ಹೋಗೋಕ್ಕಿಂತ ಮೊದಲು ಯಾವೆಲ್ಲ ಡ್ರೆಸ್ ಕೋಡ್ ಇರಬೇಕು ಅನ್ನೋ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಮೀಟಾಗಿ ಕೇಳ್ತಾ ಇದ್ದೀರಾ. ಅದೇ ಕಾರಣಕ್ಕಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ರೀತಿಯ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ಎನ್ ಟಿ ಎ ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಎಲ್ಲ ಅಂಶಗಳನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ರೆ ನೀವು ಎಕ್ಸಾಮಿನೇಷನ್ ಹಾಲ್ಗೆ ಹೋಗುವಾಗ, ಅಂದರೆ ಹೋದಾಗ ಯಾವುದೇ ರೀತಿಯ ತೊಂದರೆ ಅನುಭವಿಸೋದಿಲ್ಲ. ಓಕೆ, ಒಂದನೇದಾಗಿ ಇಲ್ಲಿ ಬಡು ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ಕೆಲವೊಂದು ನೀಟ್ ಅಪ್ಡೇಟ್ಗಳಿವೆ, ಅದು ಕೂಡ ನಾನು ತಿಳಿಸ್ತಾ ಇರ್ತೇನೆ. ಒಂದನೇದಾಗಿ ಬ್ಯಾಡ್ ಐಟಮ್ಸ್ ಅಂದರೆ ನಿಷೇಧಿತ ವಸ್ತುಗಳು. The candidates will be subjected to extensive and compulsory frisking before entering the examination center with the help of highly sensitive metal detectors. The candidate are not allowed to carry the following items inside the examination center under any circumstance. ಇಲ್ಲಿ ಮುಖ್ಯವಾಗಿ ಒಂದು ಮೆಟಲ್ ಡಿಟೆಕ್ಟರ್ ಅಂತ ಚೆಕ್ ಮಾಡಲಾಗುತ್ತೆ. ಯಾವುದೇ ರೀತಿಯ ಒಂದು ವಸ್ತುಗಳು ನಿಮ್ಮಲ್ಲಿ ಇರಬಾರ್ದು. ಅದರಲ್ಲಿ ಕೆಲವೊಂದು ಮುಖ್ಯವಾಗಿರುವಂಥ ವಸ್ತುಗಳಿವೆ. ಆ ಒಂದು ವಸ್ತುಗಳು ಸ್ವಲ್ಪ ಗಮನದಲ್ಲಿ ವಹಿಸಿ. ಈ ಕೆಳಗಿನ ಯಾವುದೇ ಐಟಮ್ಸ್ ನಿಮ್ಮಲ್ಲಿ ಇರಬಾರ್ದು, ಯಾವುದೇ ವಸ್ತುಗಳು ನಿಮ್ಮಲ್ಲಿ ಇರಬಾರ್ದು. ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿನಿಯರು ಸ್ವಲ್ಪ ಗಮನವಿಟ್ಟು ತಿಳ್ಕೊಳ್ಳಿ. ಒಂದನೇದಾಗಿ ಇಲ್ಲಿ ನೋಡಿ, ಎ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ, ಎಲ್ಲವನ್ನು ಸ್ವಲ್ಪ ಎಕ್ಸ್ಪ್ಲನೇಷನ್ ನೋಡೋಣ. Any items like textual material printed or written, bits of papers ಅಥವಾ ಜಿಯೋಮೆಟ್ರಿ ಪೆನ್ಸಿಲ್ ಬಾಕ್ಸ್ ಅಥವಾ ಪ್ಲಾಸ್ಟಿಕ್ ಪೌಚ್ ಅಥವಾ calculator, pen, scale, writing pad, pen drives, eraser, calculator, log table, electronic pen, scanner E T C. Pen ಕೂಡ ಅಲೌ ಇಲ್ಲ. ನಿಮ್ಮ ಪೆನ್ ಕೂಡ ನಿಮ್ಮ ಎಕ್ಸಾಮಿನೇಷನ್ ಹಾಲಲ್ಲೇ ಪ್ರೊವೈಡ್ ಮಾಡ್ತಾರೆ. ಸ್ವಲ್ಪ ಎಲ್ಲ ವಸ್ತುಗಳ ಬಗ್ಗೆ ಸ್ವಲ್ಪ ಗಮನವಹಿಸಿ, ಯಾವುದೇ ವಸ್ತುಗಳಿಗೆ ಅಲ್ಲಿ ಅನುಮತಿ ಇಲ್ಲ. ಆಮೇಲೆ ಎರಡನೇದಾಗಿ B, any communication device like mobile phone, Bluetooth, earphones, microphone, pager, health band, ಈ ಎಲ್ಲ ಒಂದು ಈ ವಸ್ತುಗಳಿಗೂ ಕೂಡ, ಎಲೆಕ್ಟ್ರಿಕ್ ವಸ್ತುಗಳಿಗೂ ಕೂಡ ಅಲ್ಲಿ ಅನುಮತಿ ಇಲ್ಲ. ಅದರಂತೆ ಮೂರನೇದಾಗಿ other item like wallet, goggle, hand bags, belt, cap E T C ಇವೆಲ್ಲಕ್ಕೂ ಕೂಡ ಅನುಮತಿ ಇಲ್ಲ. ಅದರಂತೆ ಆ್ಯಂಡ್ ವಾಚ್, ಆಮೇಲೆ ರಿಸ್ಟ್ ವಾಚರ್, ಬ್ರಾಸ್ಲೆಟ್, ಕ್ಯಾಮ್ರಾ ಇದಕ್ಕೂ ಕೂಡ ಅನುಮತಿ ಇಲ್ಲ. ಆಮೇಲೆ any ornament ornaments metallic items ಕೂಡ, ಮೆಟಾಲಿಕ್ ಐಟಮ್ಸ್ಗೆ ಕೂಡ ಅಲ್ಲಿ ಒಂದು ಎಕ್ಸಾಮಿನೇಷನ್ ಹಾಲಲ್ಲಿ ಅನುಮತಿ ಇರೋದಿಲ್ಲ. ಆಮೇಲೆ ಎನಿ ಫುಡ್, ಇಲ್ಲಿ ಎಫ್ ನೋಡಿ, any food items open or packed, water bottle also not allowed. ಇಲ್ಲಿ ಯಾವುದೇ ರೀತಿಯ ಆಹಾರದ ವಸ್ತುಗಳಿಗೂ ಕೂಡ ಇಲ್ಲಿ ಅನುಮತಿ ಇಲ್ಲ. ಅದು ಆಮೇಲೆ ವಾಟರ್ ಬಾಟಲ್, ನೀರಿನ ಬಾಟಲ್ಗೂ ಕೂಡ ಅಲ್ಲಿ ಅನುಮತಿ ಇರೋದಿಲ್ಲ. ಟ್ರಾನ್ಸ್ಪರೆಂಟ್ ಇದ್ದರೆ ಅನುಮತಿ ಕೊಡ್ತಾರ ಅನ್ನೋ ಬಗ್ಗೆ ಅಲ್ಲಿ ಎಕ್ಸಾಮಿನೇಷನ್ ಹಾಲಲ್ಲಿ ಕೇಳಬೇಕಾಗತ್ತೆ. ಓಕೆ, ಆಮೇಲೆ ಜಿ ನೋಡಿ, any other item which could be use unfair means by hiding communication device like a microchip, camera, Bluetooth device et cetera. ಇವೆಲ್ಲ ಬ್ಲೂಟೂತ್ ಡಿವೈಸ್ ಆಗಿರಲಿ, ಯಾವುದೇ ರೀತಿಯ ಮೈಕ್ರೋಚಿಪ್ ಆಗಿರಲಿ, ಕ್ಯಾಮ್ರಾ, ಬ್ಲೂಟೂತ್ ಡಿವೈಸ್ ಯಾವುದಕ್ಕೂ ಕೂಡ ಅಲ್ಲಿ ಅನುಮತಿ ಇರೋದಿಲ್ಲ. ಆಮೇಲೆ ಇಲ್ಲಿ ಮುಖ್ಯವಾಗಿರುವಂಥ ಒಂದು ಪಾಯಿಂಟ್ ನೋಡಿ, ಎಲ್ಲ ಪೇರೆಂಟ್ಸ್ ಕೂಡ ಇದು ಗಮನವಹಿಸಿ. ಇಲ್ಲಿ no arrangement will be made at the centers by keeping any articles items belonging to candidates. ಇಲ್ಲಿ ಯಾವುದೇ ರೀತಿಯಲ್ಲಿ ಎಕ್ಸಾಮಿನೇಷನ್ ಹಾಲಲ್ಲಿ ಯಾವುದೇ ಒಂದು ಎಕ್ಸಾಮಿನೇಷನ್ ಆಗಿರಲಿ, ಯಾವುದೇ ಒಂದು ಡಿಸ್ಟಿಕಲ್ಲಿ ಯಾವುದೇ ಎಕ್ಸಾಮಿನೇಷನ್ ಆಗಿರಲಿ, ಆ ಒಂದು ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ಯಾವುದೇ ರೀತಿಯ ಒಂದು ವಸ್ತುಗಳು ಇಡಲು ಯಾವುದೇ ರೀತಿಯ ಒಂದು ಸ್ಥಳಾವಕಾಶ ಇಲ್ಲ ಅಂತ ತಿಳಿಸಿದ್ದಾರೆ. ಯಾವುದೇ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿಲ್ಲ. ಅದೇ ಕಾರಣಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಇದ್ದೀನಿ, ನೀವು ನಿಮ್ಮ ಜೊತೆ ಕಂಪಲ್ಸರಿಯಾಗಿ ನಿಮ್ಮ ಪೇರೆಂಟ್ಸ್ಗೆ ಕರೆದುಕೊಂಡು ಹೋಗಿ. ಒಂದು ವೇಳೆ ಪೇರೆಂಟ್ಸ್ ಅತಿ ಅವಶ್ಯವಾದಂಥ ಕೆಲಸದಲ್ಲಿದ್ದರೆ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ಗಳಿಗೆ ಕೂಡ ಅಲ್ಲಿ ಕರೆದುಕೊಂಡು ಹೋಗಿ. ನಿಮ್ಮೆಲ್ಲ ವಸ್ತುಗಳು ಕೂಡ ಅವ್ರ ಕೈಯಲ್ಲಿ ಕೊಟ್ಟು ನೀವು ಎಕ್ಸಾಮಿನೇಷನ್ ಹಾಲಲ್ಲಿ ಹೋಗಬೇಕಾಗತ್ತೆ. ಒಂದು ವೇಳೆ ನೀವು ಏನಾದರೂ ಮುಖ್ಯವಾಗಿರುವಂಥ ಫಾರ್ ಎಕ್ಸಾಂಪಲ್ ಗರ್ಲ್ಸ್ ಕ್ಯಾಂಡಿಡೇಟ್ ಅವ್ರು ಏನು ಮಾಡಿರ್ತಾರೆ, ಕೆಲವೊಂದು ಬಂಗಾರದ ಆಭರಣಗಳು ಧರಿಸ್ಕೊಂಡು ಹೋಗಿರ್ತಾರೆ. ಯಾರ ಕೈಯಾದರೂ ಹೊರಗಡೆ ಕೊಟ್ಟು ಹೋಗೋದಾಗಿರಲಿ, ಅಲ್ಲಿ ಹೊರಗಡೆ ಬಿಟ್ಟು ಹೋಗೋದಾಗಿರಲಿ, ಏನಾದರೂ ಮಿಸ್ ಮಾಡಿಕೊಳ್ಳೋ ಚಾನ್ಸಸ್ ಇದೆ. ಅದೇ ಕಾರಣಕ್ಕಾಗಿ ಯಾವುದೇ ವಿದ್ಯಾರ್ಥಿಗಳಾಗಿರಲಿ ನಿಮ್ಮ ಪೇರೆಂಟ್ಸ್ ಜೊತೆ ಹೋಗಿ ಅಥವಾ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಜೊತೆಗೆ ಹೋಗಿ. ಯಾವ ಎಕ್ಸಾಮಿನೇಷನ್ ಅವರು ಬರೀತಾರೆ, ಫಾರ್ ಎಕ್ಸಾಂಪಲ್ NEET ಎಕ್ಸಾಮಿನೇಷನ್ ಬರೆಯಲು ನೀವು ಒಳಗಡೆ ಹೋದರೂ ಕೂಡ ಹೊರಗಡೆ ಒಬ್ಬರು ನಿಮ್ಮೆಲ್ಲ ಐಟಮ್ಸ್, ನಿಮ್ಮ ಎಲ್ಲ ವಸ್ತುಗಳು ಕೂಡ ಅಲ್ಲಿ ಜೋಪಾನವಾಗಿ ಒಬ್ಬರ ಕೈಯಲ್ಲಿ ಕೊಟ್ಟು ಹೋಗಬೇಕಾಗತ್ತೆ. ಓಕೆ, ಇದು ಮುಖ್ಯವಾಗಿರುವಂಥ ಅಂಶ. ಇಲ್ಲಿ ಮುಖ್ಯವಾಗಿ ನೋಡಿ ಇನ್ನೊಂದು ಕೊಟ್ಟಿದ್ದಾರೆ, the candidates wearing article subject faith, customary, cultural, religious should report the examination center at least two hour before the last reporting time. Last reporting time ಏನಿದೆ ಅದಕ್ಕಿಂತ ಎರಡು ಗಂಟೆ ಮೊದಲು ನೀವು ಕಸ್ಟಮರಿ ಡ್ರೆಸ್ ಹಾಕಿಕೊಂಡಾಗಿದೆ ಅಥವಾ ರಿಲಿಜಿಯಸ್ ಏನಾದರೂ ಡ್ರೆಸ್ ಹಾಕಿಕೊಂಡು ಹೋಗೋದಿದ್ರೆ ಕಂಪಲ್ಸರಿ ಎರಡು ಗಂಟೆ ಮೊದಲು ಅಲ್ಲಿ ಹೋಗಿ ನೀವು ಪರಿಶೀಲನೆಗೆ ಒಳ ಒಳಪಡಬೇಕಾಗತ್ತೆ. ಒಳಪಟ್ಟ ನಂತರ ನಿಮಗೆ ಅನುಮತಿ ಕೊಡಲಾಗುತ್ತೆ. ಆಮೇಲೆ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾರಂಥ ಡ್ರೆಸ್ ಕೋಡ್ ನೋಡಿ. The candidate are instructed to following dress code while appearing NEET U G two thousand twenty four ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ heavy clothes and long sleeves are not permitted. ಅಂದರೆ ಹೆವಿ ಕ್ಲೋತ್ಸ್ ಅಂದರೆ ಜೀನ್ಸ್ ಶರ್ಟ್ ಆಗಿರಲಿ, ಅದರಲ್ಲಿ ಬಹಳಷ್ಟು ಗುಂಡುಗಳಾಗಿರುವಂಥ ಮೆಟಲ್ ಗುಂಡುಗಳು ಇರುತ್ತವೆ, ಅವು ಅಲ್ಲಿ ಅನುಮತಿ ಇಲ್ಲ. ನಾರ್ಮಲ್ ಫಾರ್ಮಲ್ ಡ್ರೆಸ್ ಇರಬೇಕು. ಆಮೇಲೆ ಅದು ಹಾಫ್ ಸೈಜ್ ಇರಬೇಕು. ಇಲ್ಲಿ ನೋಡಿ, long sleeves are not permitted ಅಂತ ಕೊಟ್ಟಿದ್ದಾರೆ. ಫುಲ್ ಸೈಜ್ ಶರ್ಟ್ ಇದ್ದರೆ ಅಲೌ ಇಲ್ಲ, ಗರ್ಲ್ಸ್ ಕ್ಯಾಂಡಿಡೇಟ್ ಆಗಿರಲಿ ಆಮೇಲೆ ಬಾಯ್ಸ್ ಕ್ಯಾಂಡಿಡೇಟ್ ಆಗಿರಲಿ. ಓಕೆ, ಫುಲ್ ಶರ್ಟ್ ಅಲ್ಲಿ ಹಾಕಿಕೊಂಡು ಹೋಗಬೇಡಿ. ಗರ್ಲ್ಸ್ಗೂ ಕೂಡ ಫಾರ್ಮಲ್ ಡ್ರೆಸ್ ಇರುತ್ತೆ, ಆಮೇಲೆ ಬಾಯ್ಸ್ ಕೂಡ ಫಾರ್ಮಲ್ ಡ್ರೆಸ್ ಇರುತ್ತೆ. ಹಾಫ್ ಶರ್ಟ್ ಹಾಕಿಕೊಂಡು ಹೋಗಬೇಕಾಗತ್ತೆ. ಅದರಂತೆ However, in case candidate come cultural customary dress examination center, they should report at least. ಅವ್ರು ಕಲ್ಚರಲ್ ಡ್ರೆಸ್ ಆಗಿರಲಿ ಅಥವಾ ಕಸ್ಟಮರಿ ಡ್ರೆಸ್ ಏನಾದ್ರು ಹಾಕಿಕೊಂಡು ಬರೋದೇ ಇದ್ದರೆ ಅವರು ಕಂಪಲ್ಸರಿಯಾಗಿ ಹನ್ನೆರಡೂವರೆ ಒಳಗಡೆ ಅಲ್ಲಿ ರಿಪೋರ್ಟಿಂಗ್ ಮಾಡಬೇಕಾಗತ್ತೆ. ಅಲ್ಲಿ ನಿಮಗೆ ಎಲ್ಲ ಪರಿಶೀಲನೆ ಮಾಡಿ ನಿಮಗೆ ಎಕ್ಸಾಮಿನೇಷನ್ ಹಾಲ್ಗೆ ಅನುಮತಿ ಕೊಡಲಾಗುತ್ತೆ. ಒಟ್ ಒಟ್ಟಿನಲ್ಲಿ ಫುಲ್ ಶರ್ಟ್ ಅಲಾವ್ ಇಲ್ಲ, ಹಾಫ್ ಶರ್ಟ್ ಹಾಕಿಕೊಂಡು ಹೋಗಬೇಕಾಗತ್ತೆ. ಓಕೆ, ಆಮೇಲೆ ಆಮೇಲೆ ಬಿ ಪಾಯಿಂಟ್ ನೋಡಿ, slippers, sandals with low heels are permitted ಅಂತ ಕೊಟ್ಟಿದ್ದಾರೆ. ಸ್ಲಿಪ್ಪರ್ಸ್ ಆಗಿರಲಿ ಅಥವಾ ಸ್ಯಾಂಡಲ್ಸ್ ವಿತ್ ಲೋ ಹೀಲ್ಸ್ ಆಗಿರಲಿ ಅದು ಕೂಡ ಅನುಮತಿ ಇದೆ. ಆದರೆ ಶೂಗಳಿಗೆ ಅನುಮತಿ ಇಲ್ಲ, ಶೂಸ್ are not permitted ಅಂತ ಕೊಟ್ಟಿದ್ದಾರೆ. ಇದು ಮುಖ್ಯವಾಗಿರುವಂಥ ಅಂಶ. ಆಮೇಲೆ ಇಲ್ಲಿ it is desired to ಇಲ್ಲೇನಿದೆ, ಈ desired that the candidates follow instruction issued by N T A strictly. This will help N T A with fair conduct of the examination.